Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಿಮ್ಮ ಜೊತೆ ಒಂದು ಹೊಸ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ, ಇವಾಗ ನಾನು ಸಾಯಂಕಾಲ ಸ್ನಾನ ಗೀನ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ರಾತ್ರಿ ಏನು ಅಷ್ಟೊಂದು ಕೆಲಸ ಇರಲಿಲ್ಲ, ಹಾಗಾಗಿ ನೈಟು ಲಾಗನ್ನು ಅಷ್ಟು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಹಂಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಮಾತಾಡಿದ್ದೆ, ಬಟ್ ಗದ್ದಲ ಜಾಸ್ತಿ ಇತ್ತು ನೋಡಿರಿ. ಪಾಪು ಅಳ್ತಾ ಇದ್ದ, ಹಾಗಾಗಿ ಡಿಸ್ಟರ್ಬೆನ್ಸ್ ಜಾಸ್ತಿ ಇತ್ತು. ವಾಯ್ಸ್ ರೆಕಾರ್ಡ್ ಕೊಡಾಕತ್ತೀನಿ ಫ್ರೆಂಡ್ಸ್. ಆದಷ್ಟು ಬೇಗ ನಾನು ಹೋಮ್ ಟೂರ್ ಮಾಡಬೇಕು, ಮಾಡ್ತೀನಿ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ತೋರಿಸಿದ್ ನೋಡಿರಿ, ವಾಷಿಂಗ್ ಮಿಷಿನ್ದು ಕವರು ವಾಶ್ ಮಾಡಿಟ್ಟಿವಿ, ಅದನ್ನ ಹಾಕಬೇಕು. ಇನ್ನೇನು ಸಂಡೇ ಸ್ಯಾಟರ್ಡೆ ರಜೆ ಇರುತ್ತಲ್ಲ, ಅವಾಗ ಹಾಕ್ಕೊಂಡ್ರಾಯ್ತು ಅಂತಂದು ಬಿಟ್ಟಿದ್ವಿ ಫ್ರೆಂಡ್ಸ್. ನಮಿತಾ ಅವನು ಯಥರ್ವ ಇಬ್ಬರು ಓಡಾಡ್ಕೊಂತ ಗದ್ದಲ ಮಾಡ್ತಾಯಿದ್ರು. ಬೈತಾ ಇದ್ದೆ, ನಿಧಾನವಾಗಿ ಓಡಾಡ್ರಿ ಅಂತಂದು. ಇದು ಟ್ರಿಜುರಿ ಬಾಗಿಲು ತೆಗೆದು ಹಂಗೆ ಬಿಟ್ಟಿದ್ರು. ಇದು ನೋಡ್ಬೋದು, ಮರುದಿನ. ಅವಾಗ ಇವಾಗ ತೋರಿಸಿದ್ನಲ್ಲ, ಅದು ಶುಕ್ರವಾರದ ಲಾಗು, ಇದು ಶನಿವಾರದ ಲಾಗು ಫ್ರೆಂಡ್ಸ್. ಶನಿವಾರ ದಿವಸ ಬಟ್ಟೆ ಜಾಸ್ತಿ ಇರ್ತಾವೆ ನೋಡಿರಿ, ಒಂದು 2 ದಿವ್ಸಕ್ಕೆ 3 ದಿವ್ಸಕ್ಕೆ ಹಾಕ್ತೀನಿ. ನಮಿತಂದು ಯೂನಿಫಾರ್ಮು ಅದೆಲ್ಲ ಸೇರಿಸ್ಬಿಟ್ಟು ಬಟ್ಟೆನ ನೆನೆಸಿಡಾಕತ್ತಿದ್ದೆ ಫ್ರೆಂಡ್ಸ್. ಬೆಳಿಗ್ಗೆನ ನೆನೆಸಿಟ್ಬಿಟ್ರೆ ಒಂದು ತಾಸು ಆದಮೇಲೆ ನಾವು ವಾಷಿಂಗ್ ಮಿಷಿನ್ಗೆ ಹಾಕಿದ್ವಿ ಅಂದ್ರೆ ಸ್ವಚ್ಛ ಆಕ್ಕವು ಅರಿಬಿ. ನಾವು ಹಂಗೆ ಡ್ರೈ ಅರ್ಬಿನ ಹಾಕಿಬಿಟ್ವಿ ಅಂದ್ರೆ ಅಷ್ಟು ನೀಟಾಗಿ ಕಲೆ ಹೋಗಂಗಿಲ್ಲ, ಸ್ವಚ್ಛ ಆಗಂಗಿಲ್ಲ ವಾಷಿಂಗ್ ಮಿಷಿನ್ದೊಳಗೆ. ಬೇರೆಯವ್ರ ವಾಷಿಂಗ್ ಮಿಷಿನ್ ಹೆಂಗಿರ್ತಾವೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮದು LG washing machine ತುಂಬ ವರ್ಷ ಆಯಿತು ಆಲ್ರೆಡಿ ತೊಗೊಂಡು. ಅದ್ರೊಳಗೆ ನಾವು ಹಂಗೆ ಡ್ರೈ ಬಟ್ಟೆ ಹಾಕಿದ್ವಿ ಅಂದ್ರೆ ಎಲ್ಲೆಲ್ಲಿ ಕಲೆ ಇರುತ್ತೆ ನೋಡಿರಿ, ಅಲ್ಲಿ ಅದು ಹಂಗೆ ಇರ್ತೈತಿ, ಸ್ವಚ್ಛ ಆಗೋದಿಲ್ಲ ಅಷ್ಟೊಂದು. ಹಾಗಾಗಿ ನಾನು ನೆನೆಸಿ ಒಂದು ತಾಸು ಆದಮೇಲೆ ಇದನ್ನು ಮಾಡೋದು, ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ಬೆಳಿಗ್ಗೆ ನಮಿತಾ ಸ್ಕೂಲಿಗೆ ಹೋಗ್ಬೇಕಾದ್ರೆ ದೋಸೆ ಹಾಕಿ ಕೊಟ್ಟಿದ್ನೆ, ಅದು ತಿಂದು ಹೋಗಿದ್ಲಕ್ಕಿ. ಮತ್ತು ಈಗ ನವ್ಯಾಗ ಮತ್ತು ಯಥರ್ವಂಗ ಒಂದೊಂದು ದೋಸೆ ಹಾಕಿ ತಿನ್ಸಾಕಂತ ಹಾಕ್ಕೊಳಕತ್ತೀನಿ. ನಮಗೆ ಮಕ್ಕಳಿಗೆಲ್ಲ ದೋಸೆ ತಿನ್ನಿಸಿದ್ವಿ ಹಾಕಿ. ನಾನು ಹುರುಳಿಕಾಳು ಇತ್ತು ನೋಡಿರಿ, ಹುರುಳಿಕಾಳಿನ ಪಲ್ಯ ಮತ್ತು ರೊಟ್ಟಿ ಮಾಡಿದ್ರಾಯ್ತು ಬೆಳಿಗ್ಗೆನ. ಮಧ್ಯಾಹ್ನ ರೊಟ್ಟಿ ಪಟ್ಟಿ ಮಾಡ್ಕೊಂತ ಕುಂತ್ರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ದೋಸೆ ಹಿಟ್ಟಿತ್ತು, ಅವ್ರಿಗೆ ದೋಸೆ ಹಾಕಿ ನಮಿತಾನು ತಿಂದು ಹೋಗಿದ್ಲು. ಆಮೇಲೆ ಮಕ್ಳಿಗೆ ನಮಿತ, ನಮ್ಮ ನವ್ಯ ಮತ್ತು ಎತ್ತರ್ವ ಇಬ್ಬರೂ ಅದನ್ನೇ ತಿನ್ಕೊಂಡ್ರು ಫ್ರೆಂಡ್ಸ್. ಇವಾಗ ನೋಡ್ಬೋದು, ನಾನು ಪಲ್ಯ ಮಾಡೋಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲನೂ ರೆಡಿ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ನೋಡಿರಿ, ಈಗ ಇದು ಹಸಿಮೆಣ್ಸಿನ್ಕಾಯಿನ ಜಜ್ಜಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟ್ ಟೈಮ್ ಆಗಿತ್ತು, ಜಜ್ಕೊಂಡು ಕುಂತ್ರೆ ಆಗೋದಿಲ್ಲ, ಬೇಗ ಹೊಟ್ಟೆ ಹಸುವಾಗಿತ್ತು. ಶನಿವಾರ ಬೇರೆ ಲೇಟಾಗಿ, ಅಂದರೆ ಬೇಗನೆ ಎದ್ದಿರ್ತೀವಿ. ನಮಿತನ ಸ್ಕೂಲ್ ಇರುತ್ತೆ ನೋಡಿರಿ ಶನಿವಾರ, ಇನ್ನು ಸಂಡೇ ರಜೆ ಇರುತ್ತೆ, ಶನಿವಾರ ಇರುತ್ತೆ, ಆಕಿದು ಹಾಫ್ ಡೇ ಇರುತ್ತೆ, ಆಕೆ ಸ್ಕೂಲಿಗೆ ಹೋಗಲೇಬೇಕು. ಬಟ್ ಏನಂದರೆ ಬಾಕ್ಸ್ ಕಟ್ಟೋದು ಪ್ರಾಬ್ಲಮ್ ಇರೋಂಗಿಲ್ಲ, ಬರೀ ಏನಾದರೂ ತಿಂದ್ಬಿಟ್ಟು ಹೋಗ್ತಾಳೆ ಮನ್ಯಾಗ ನಾಷ್ಟ, ಇಲ್ಲಾಂದರೆ ಏನಾದ್ರು ಸ್ನ್ಯಾಕ್ಸು, ಚಹಾ, ಬ್ರೆಡ್ಡು ಈ ಥರ ತಿಂದ್ಬಿಟ್ಟು ಹೋಗ್ತಾಳೆ ಫ್ರೆಂಡ್ಸು. ಬಾಕ್ಸ್ ತೊಗೊಂಡು ಹೋಗಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಲೇಟಾಗಿ ನಾಷ್ಟ ಮಾಡಿದ್ರೆ ನಡಿತೈತಿ ಅಂತ ಆರಾಮಾಗಿ ಮನೆ ಕೆಲಸ ಮುಗಿಸ್ಕೊತಾ ಇರ್ತೀವಿ. ನಾನು ಬಟ್ಟೆ ಮಡಚಿಟ್ಟು ಬಂದು ಈಗ ಬಟ್ಟೆನ ನೆನೆಸಿಟ್ಟು ಈಗ ನಾನು ಹೆಚ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಬೆಳ್ಳುಳ್ಳಿನ ಫಸ್ಟಿಗೆ ನಾವು ಸುಲಿದು ಒಂದಿಷ್ಟು ಬಾಕ್ಸ್ನಾಗ ಹಾಕಿಟ್ಕೊಂಡಿದ್ದೆ, ಅವಸರದಾಗ ಬರ್ತಾವೆ ಅಂತಂದು. ಈಗ ನೋಡ್ಬೋದು ಪಲ್ಯ ಮಾಡೋಕೆ ರೆಡಿ ಮಾಡ್ಕೊಂಡೀನಿ. ಒಂದು 2ರಿಂದ 2.5 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ ಫ್ರೆಂಡ್ಸ್. ಎಣ್ಣೆ ಬಿಸಿ ಆಗಬೇಕು, ಚೆನ್ನಾಗಿ ಬಿಸಿ ಆದಮೇಲೆ ನಾವು ಸಾಸ್ವೆ ಮತ್ತು ಜೀರಿಗೆನ ಹಾಕ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೀನಿ. ಸಾಸ್ವೆ ಜೀರಿಗೆ ಜಾಸ್ತಿ ಹಾಕಿದ್ರೆ ನಮ್ಮ ತಂಗಿಗೆ ಇಷ್ಟ ಆಗಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳಕತ್ತೀನಿ ನೋಡಿರಿ. ಸಾಸ್ವೆ ಜೀರಿಗೆ ಚಿಟಪಟ ಅನ್ನಕತ್ತವು. ಮತ್ತು ಕಾಳು ನೋಡಿರಿ ಗ್ಯಾಸ್ಟ್ರಿಕ್ ಆಗುತ್ತೆ, ಹಾಗಾಗಿ ಸ್ವಲ್ಪ ಹಿಂಗನ್ನು ಹಾಕ್ಕೊಂಡಿನಿ ಅದಕ್ಕೆ. ಇವಾಗ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಹಾಕಿದ್ರೆ. ಹಾಗಾಗಿ ಬರೀ ಬೆಳ್ಳುಳ್ಳಿಯಿಂದನೂ ಮಾಡ್ತಾರೆ ಹುರುಳಿಕಾಳು ಪಲ್ಯ, ಇದು ಮಡ್ಕೆ ಕಾಳು ಪಲ್ಯ. ಕೆಲವೊಬ್ಬರು ಈರುಳ್ಳಿನೂ ಸಹ ಹಾಕ್ಕೊತಾರೆ, ಕೆಲವೊಬ್ರು ಬೆಳ್ಳುಳ್ಳಿ ಇಷ್ಟಪಡದೇ ಇರೋರು ಬೆಳ್ಳುಳ್ಳಿ ಹಾಕ್ಕೊಳಂಗಿಲ್ಲ. ಈಗ ಈರುಳ್ಳಿನ ಹಾಕ್ಕೊಳಕತ್ತೀನಿ. 1ರಿಂದ 1.5 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳಕತ್ತೀನಿ ಫ್ರೆಂಡ್ಸು. ಈರುಳ್ಳಿ ಹಾಕಿದ ಮೇಲೆ ಈಗ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡೀನಿ ಫ್ರೆಂಡ್ಸು. ಬೇಕಂದ್ರೆ ಟೈಮ್ ಇದ್ದರೆ ಇದನ್ನು ಪೇಸ್ಟ್ ಮಾಡಿನೂ ಹಾಕ್ಕೋಬೋದು. ಈರುಳ್ಳಿ, ಇದು ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಆಮೇಲೆ ಉಪ್ಪು ಹಾಕಿಬಿಟ್ಟು ಕೊತ್ತಂಬರಿ ಎಲ್ಲನೂ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡು ಕಾಳಿನ ಪಲ್ಯಕ್ಕೆ ಹಾಕಿದ್ರೆ ಭಾಳ ರುಚಿ ಇರ್ತೈತಿ. ಬಟ್ ನಾನು ಟೈಮ್ ಆಗಿತ್ತಲ್ಲ ಅಂತೇಳ್ಬಿಟ್ಟು ಹಂಗೆ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಪೇಸ್ಟ್ ಮಾಡಿ ಹಾಕ್ತೀವಿ ನೋಡಿರಿ, ಅದ್ರದ್ದು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಮತ್ತು ಘಮನೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಕರ್ಬೇವು ಕೊತ್ತಂಬರಿನೂ ಕೂಡ ಇವಾಗಲೇ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಫ್ಲೇವರು. ಕೊತ್ತಂಬರಿನ ಈ ರೀತಿ ಎಣ್ಣೆಯಲ್ಲೇ ಫ್ರೈ ಮಾಡಿದ್ರೆ ಸೂಪರಾಗಿರ್ತೈತಿ, ಚೆನ್ನಾಗಿರ್ತೈತಿ ಘಮ. ಇವಾಗ ಅದನ್ನೆಲ್ಲ ಫ್ರೈ ಮಾಡಿದ್ದಾದಮೇಲೆ ಈಗ ನೋಡಿರಿ ನಾನು ರುಚಿಗೆ ತಕ್ಕಷ್ಟು ಕಾಳು ಎಷ್ಟದ ನೋಡಿರಿ ಅದನ್ನು ನೋಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡೀನಿ. ಅರಿಶಿನ ಮತ್ತು ಉಪ್ಪನ್ನ ಹಾಕಿದ್ರೆ ಬೇಗ ಎಲ್ಲದು ಮೆತ್ತಗಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗಲೇ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಇದನ್ನು ನಾವು ಸಿಂಪಲ್ಲಾಗಿಯೂ ಮಾಡ್ಕೋಬೋದು ಕಾಳು ಪಲ್ಯನ. ಸ್ವಲ್ಪ ನಮಗಿನ್ನೂ ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂತಂದ್ರೆ ನಾನೀಗ ತೋರಿಸ್ತೀನಿ ಏನೇನು ಹಾಕ್ಕೊಂಡಿದ್ದೀನಿ ಅಂತ. ಅದನ್ನೆಲ್ಲ ಹಾಕ್ಕೊಂಡ್ರೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರ್ತೈತಿ. ಇಷ್ಟಕ್ಕೆ ನಾವು ಬಿಡ್ಬೋದು ಫ್ರೆಂಡ್ಸ್. ಅರಿಶಿನ ಉಪ್ಪು ಹಾಕಿನೂ ಫ್ರೈ ಮಾಡ್ಕೋಬೋದು. ಈಗ ನೋಡಿರಿ, 1 ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿ, 1 ಸ್ಪೂನಷ್ಟು ಧನಿಯಾ ಪುಡಿ, 1 ಸ್ಪೂನಷ್ಟು ಗರಂ ಮಸಾಲ, ಈ 3 ಪದಾರ್ಥಗಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿ ಬರಲಿ ಅಂತ ಇವನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಎಲ್ಲ ಇವನ್ನೆಲ್ಲ ಹಾಕಿ ಮಾಡೋದಿಲ್ಲ. ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಉಪ್ಪು, ಖಾರ ಇಷ್ಟೇ ಹಾಕಿ ಒಗ್ಗರಣೆ ಕೊಡ್ತಾರೆ. ಭಾಳ ಟೇಸ್ಟ್ ಇರ್ತೈತಿ ಫ್ರೆಂಡ್ಸ್. ನೋಡಿರಿ, ಈಗ ಮೊಳಕೆ ಬರಿಸಿರುವಂಥ ಕಾಳನ್ನು ಸಹ ನಾನು ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಟ್ಕೊಂಬಂತದು ಎಲ್ಲ ಮಸಾಲೆ ಪದಾರ್ಥ ಫ್ರೈ ಆದಮೇಲೆ ಎಣ್ಣೆ ಬಿಟ್ಕೊಂಬಂದಮೇಲೆ ನಾನೀಗ ಹುರುಳಿ ಕಾಳನ್ನು ಹಾಕ್ಕೊಂಡೀನಿ. ಇದು ಹುರುಳಿ ಕಾಳನ್ನ ಬರ್ತೈತೆ ನೋಡಿರಿ ಬರೇ ಬಾಯಿಗೆ. ಮಡ್ಕೆ ಕಾಳು ಫ್ರೆಂಡ್ಸ್. ಇದು ಮೊಳಕೆ ಅಂತೂ ಇಷ್ಟಿಷ್ಟು ಉದ್ದ ಬಂದಿತ್ತು, ಅಷ್ಟು ಚೆನ್ನಾಗಿತ್ತು. ಏನಿಲ್ಲ, ಒಂದು ನಾವು ಬೆಳಿಗ್ಗೆ ನಾವು ಕಾಳನ್ನು ನೆನೆಸ್ಬೇಕಾದ್ರೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಹಾಕಿದ್ರೆ ಎಲ್ಲ ನೀಟಾಗಿ ಸಮನಾಗಿ ಒಂದೇ ಅಂದರೆ ಎಲ್ಲವೂ ಕಾಳು ನೆನಿತಾವು. ನಾವೇನಾದರೂ ತಣ್ಣೀರಲ್ಲಿ ನೆನೆ ಹಾಕಿದ್ರೆ ಒಂದು ಕಾಳು ನೆನಿತೈತಿ, ಒಂದು ಕಾಳು ಕಟುಮ್ ಕುಟುಮ್ ಅಂತಿರ್ತೈತಿ. ಹಾಗಾಗಿ ಇದು ಹುರುಳಿ ಕಾಳಾಯಿತು, ಯಾವುದೇ ಕಾಳು ನೆನೆ ಹಾಕ್ತೀವಂದರೆ ಸ್ವಲ್ಪ ನೀರನ್ನು ಉಗುರು ಬೆಚ್ಚಗೆ ಮಾಡಿ ಹಾಕಿದರೆ ಚೆನ್ನಾಗಿ ನೆನಿತಾವೆ ಫ್ರೆಂಡ್ಸು. ತಣ್ಣೀರಲ್ಲಿ ಅಷ್ಟು ಬೇಗ ನೆನೆಯೋದಿಲ್ಲ. ಹಾಗಾಗಿ ಈಗ ನೋಡ್ಬೋದು ನಾನು ಮಡಕೆ ಕಾಳನ್ನು ಹಾಕಿ ಫ್ರೈ ಮಾಡಿದ ಮೇಲೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡೀನಿ. ಕಾಳುಗಳು ಸ್ವಲ್ಪ ಮುಳುಗೋ ಅಷ್ಟು, ಯಾಕಂದ್ರೆ ಹಂಗೆ ಡ್ರೈ ಡ್ರೈ ತಿಂದರೆ ಅಷ್ಟು ಚೆನ್ನಾಗಿರಲ್ಲ ರೊಟ್ಟಿ ಜೊತೆಗೆ. ಸ್ವಲ್ಪ ನೀರು ಹಾಕಿ ಕುದಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡೀನಿ. ಕೆಲವೊಬ್ರು ನೀರು ಸಹ ಹಾಕಂಗಿಲ್ಲ, ಹಾಗೆ ತಿಂತಾರೆ, ಹಾಗೆ ಮಾಡ್ತಾರೆ. ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಇದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲರೂ ಒಂದೇ ಥರ ಅಡುಗೆ ಮಾಡಲ್ಲ, ಎಲ್ಲರ ಅಡುಗೆನೂ ಒಂದೇ ಥರ ಟೇಸ್ಟ್ ಇರೋಂಗಿಲ್ಲ. ಒಬ್ಬೊಬ್ರದ್ದು ಒಂದೊಂದು ಥರ ಟೇಸ್ಟು ಅಡುಗೆ ಮಾಡುವಂಥ ವಿಧಾನಗಳು ಇರ್ತಾವೆ ಫ್ರೆಂಡ್ಸ್. ಹಾಗಾಗಿ ನಾನಿವತ್ತು ನನ್ನ ವಿಡಿಯೋದಲ್ಲಿ ಮಡಿಕೆ ಕಾಳು ಪಲ್ಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿರಿ, ಈಗ ಕಾಳು ನೀರು ಹಾಕಿದ್ದು ನೋಡಿರಿ, ಎಲ್ಲ ಕುದ್ದೈತಿ. ಇನ್ನೊಂದು ಸ್ವಲ್ಪ ನೀರು ಉಳಿದಿತ್ತು, ಅದನ್ನು ಕೈ ಆಡಿಸ್ಬಿಟ್ಟು ಮತ್ತು ಒಂದು 5 ನಿಮಿಷ ಕುದ್ರೆ ಸಾಕು, ಚೆನ್ನಾಗಿ ಬೆಂದಿರ್ತೈತಿ ಕಾಳು. ಹಾಗಾಗಿ ನಾನು ನೀರನ್ನು ಹಾಕಿ ಕುದಿಸ್ಕೊಳಕತ್ತೀನಿ ಫ್ರೆಂಡ್ಸ್. ಇವಾಗ ಒಂದು ಸಲ ಮಿಕ್ಸ್ ಮಾಡಿ ಮುಚ್ಚಿಡ್ತೀನಿ. ಒಂದು 5 ನಿಮಿಷ ಆದಮೇಲೆ ಓಪನ್ ಮಾಡಿದರೆ ಎಲ್ಲ ನೀರು ಹೋಗಿರ್ತೈತಿ, ಪಲ್ಯ ಚೆನ್ನಾಗಿ ಕುದ್ದಿರ್ತೈತಿ.
ಇದನ್ನು ನಾವು ಬರೀ ಬಾಯಲ್ಲೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಕಾಳು ಪಲ್ಯ. ಆಮೇಲೆ ಚಪಾತಿ ಜೊತೆ ತಿನ್ಬೋದು, ಆಮೇಲೆ ರೊಟ್ಟಿ ಜೊತೆಗೆ ತಿನ್ಬೋದು, ಆಮೇಲೆ ಅನ್ನ ಸಾಂಬಾರು ಮಾಡಿರ್ತೀವಿ ಸೈಡಿಗೆ ನಾವು ನಂಚ್ಕೊಳಕ್ಕೂ ಕೂಡ ಮಾಡ್ಕೊಂಡು ತಿನ್ಬೋದು, ಆಮೇಲೆ ಸ್ನ್ಯಾಕ್ಸ್ ಟೈಮಿಗೂ ತಿನ್ಬೋದು ಫ್ರೆಂಡ್ಸ್. ಚೆನ್ನಾಗಿರ್ತೈತಿ ಕಾಳು ಪಲ್ಯ, ಟೇಸ್ಟಿ ಇರ್ತೈತಿ ಕಾಳು ಪಲ್ಯ. ಆಮೇಲೆ ಏನಪ್ಪ ಅಂತಂದರೆ ನಾವು ಎಲ್ಲಿಯಾದರೂ ಊರಿಗೆ ಹೊಂಟೀವಿ ಅಂತಂದ್ರೆ ಈ ಕಾಳು ಪಲ್ಯನ ಮತ್ತು ಚಪಾತಿನ ಬುತ್ತಿ ಕಟ್ಕೊಂಡು ಹೋಗ್ಬೋದು. ಒನ್ ಡೇ ಪಿಕ್ನಿಕ್ಕು ಇಲ್ಲ ಯಾವುದಾದ್ರೂ ಊರಿಗೆ ಹೊಂಟೀವಿ, ಯಾರನ್ನಾರು ಮಾತಾಡ್ಸಕ್ಕೆ ಹೊಂಟೀವಿ, ಆಸ್ಪತ್ರೆಗೆ ಯಾರನ್ನಾದ್ರೂ ನೋಡೋಕೆ ಹೊಂಟೀವಿ ಅಂದ್ರೆ ಒಂದಿಷ್ಟು ಚಪಾತಿ ಈ ಥರ ಕಾಳು ಪಲ್ಯ ಮಾಡ್ಕೊಂಡು ತೊಗೊಂಡು ಹೋಗ್ಬಿಟ್ರೆ ಖುಷಿ ಖುಷಿಯಾಗಿ ತಿಂತಾರೆ, ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ನಮ್ಮ ಹಳ್ಳಿ ಕಡೆ ಇದೇ ಥರ ಮಾಡ್ತಾರೆ. ಊರಿಗೇನಾದರೂ ಹೋದ್ರೆ ಮಡ್ಕೆ ಕಾಳು ಪಲ್ಯ, ಚಪಾತಿ, ಕಟ್ಟಗೆ ರೊಟ್ಟಿ ಈ ಥರ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಏನಾದರೂ ಮಕ್ಕಳನ್ನ ಮಾತಾಡ್ಸೋಕೆ ಈ ಬೇರೆ ಊರಿಗೆ ಈ ಥರ ಏನಾದರೂ ಜಾತ್ರೆ ಪಾತ್ರೆ ಇದ್ರೆ ತೊಗೊಂಡು ಹೋಗ್ತಾರೆ. ತೊಗೊಂಡೋಗಿ ಅಲ್ಲೇ ತಿಂದು ಎಂಜಾಯ್ ಮಾಡ್ಕೊಂಬರ್ತಾರೆ. ತುಂಬ ಚೆನ್ನಾಗಿರುತ್ತೆ ಪಲ್ಯ, ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈಗ ನೋಡ್ಬೋದು ನಾನು ಕಾಳು ಪಲ್ಯ ರೆಡಿ ಆಯಿತು, ಪಕ್ಕಕ್ಕೆ ಎತ್ತಿಟ್ಟಿದ್ದೀನಿ. ಇವಾಗ ನಾನು ರೊಟ್ಟಿಗೆ ಜಿಗಟ್ಗಿಟ್ಟಿನಿ ನೋಡಿರಿ. ಆಲ್ರೆಡಿ ಇವಾಗ ರೊಟ್ಟಿ ಮಾಡ್ತಾಯಿದ್ದೀನಿ, ಹಿಟ್ಟು ಕಲಸ್ಕೊಳೋದು ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದು ಸಿಗಲಿಲ್ಲ ನನಗೆ. ಇವಾಗ ಆಲ್ರೆಡಿ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮ ಮನೆ ಬಾಡಿಗೆ ಎಷ್ಟು ಅಂತ ತುಂಬ ಜನ ಕೇಳ್ತಾ ಇದ್ದೀರಿ. ನಮ್ಮ ಮನೆ ಬಾಡಿಗೆ ಬಂದು 7,500 ರೂಪಾಯಿ ಫ್ರೆಂಡ್ಸ್. ಕಮೆಂಟಲ್ಲೇ ಅವ್ರಿಗೆಲ್ಲ ಆನ್ಸರ್ ಮಾಡಿದ್ದೆ. ಮತ್ತು ನೆಕ್ಸ್ಟ್ ಯಾರಾದರೂ ಡೌಟ್ ಇದ್ದರೆ ಕೇಳಬೇಕು ಅಂತ ಅನಿಸಿದರೆ ಅವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು ಅಂತ ನಾನು ಇವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. 7,500 ರೂಪಾಯಿ ನಮ್ಮ ಸಿಂಗಲ್ ಬೆಡ್ರೂಮ್ ಮನೆ. ಕೆಳಗಡೆ ಮನೆಗಿದ್ವಿ ನೋಡಿರಿ, ಅದು 11,000 ಆಗ್ತಿತ್ತು ಈ ವರ್ಷದಿಂದ. ಹಾಗಾಗಿ ಜಾಸ್ತಿ ಆಗುತ್ತೆ ಅಂತೇಳ್ಬಿಟ್ಟು ಮನೇನ ಖಾಲಿ ಮಾಡಿ ಈ ಮನೆಗೆ ಬಂದಿದ್ದೀವಿ ಅಷ್ಟೇ, ಇನ್ನೇನಿಲ್ಲ. ಇವಾಗ ನೋಡ್ಬೋದು ಬಿಸಿ ಬಿಸಿ ರೊಟ್ಟಿ ರೆಡಿ ಆಯಿತು. ನಮ್ಮ ತಂಗಿ ಹೊಟ್ಟೆ ಹಸ್ತೈತಿ ಅಕ್ಕ, ನಾನು ಊಟ ಮಾಡ್ತೀನಿ ಅಂದ್ಲು. ಸರಿವಾ ಮಾಡು. ಮತ್ತು ಆಕಿನೂ ಹುಡುಗನ ಕರ್ಕೊಂಡು ಮನೆಯಲ್ಲಿ ನನಗೂ ಹೆಲ್ಪ್ ಮಾಡಿಕೊಂಡು ಇದ್ಲು. ಹಾಗಾಗಿ ನೀ ತಿಂದ್ಬಿಡು, ನಾನು ಮಾಡಿಕೊಡ್ತೀನಿ. ಆಮೇಲೆ ಮತ್ತೆ ಆಕೆ ಹೇಳಿದ್ಲು, ನೀನು ಇವಾಗ ಮಾಡು, ನಾ ತಿಂತೀನಿ, ಆಮೇಲೆ ನಾನು ಮಾಡ್ತೀನಿ, ನೀ ತಿನ್ನುವಂತಿ ಅಂದ್ಲು. ನಾನು ಈಗ ಮಾಡಾಕತ್ತೀನಿ ಒಂದು ಕೆಲಸ ಅಂದ್ರೆ ಅದನ್ನು ಅರ್ಧಂಬರ್ಧ ಬಿಟ್ಟು ಹೋಗಕ್ಕೆ ನನ್ಗೆ ಅಷ್ಟು ಇದಾಗಂಗಿಲ್ಲ. ನಮ್ಮ ಮನೆಯವರು ಹುಡುಗನ ಕರ್ಕೊಂಡಾರ, ತಿನ್ನಾಕತ್ತಾಳ ಆಕಿ, ಇಲ್ಲಾಂದ್ರೆ ಅವ ಅಂತೂ ಘನಾ ಕಿರಿಕಿರಿ, ಸಣ್ಣ ಮಗ ಭಾಳ ಕಿರಿಕಿರಿ ಮಾಡ್ತಾನೆ ಫ್ರೆಂಡ್ಸ್. ಕರ್ಕೊಳಕ್ಕೆ ಒಬ್ಬರು ಬೇಕೇ ಬೇಕು ಅವನ್ನ. ಈಗ ನೋಡ್ಬೋದು ರೊಟ್ಟಿ ಎಲ್ಲ ಮಾಡಿದೆ, ನಂದು ಊಟ ಆಯಿತು. ಊಟ ಆದಮೇಲೆ ಈಗ ನಾನು ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಾಕತ್ತೀನಿ ನೋಡಿರಿ. ನೆನೆಸಿದ್ನೆಲ್ಲ ಚೆನ್ನಾಗಿ ನೆನೆಸಿದ್ದೆ. ಫಸ್ಟ್ ಮೇಲ್ಗಡೆ ಎಲ್ಲ, ಕೆಳಗಡೆ ಫಸ್ಟ್ ಎಲ್ಲ ಚಿಕ್ಕ ಚಿಕ್ಕದು ನೆನೆಸಿಟ್ಟಿರ್ತೀನಿ, ಮೇಲ್ಗಡೆ ಎಲ್ಲ ದೊಡ್ಡ ದೊಡ್ಡ ನೆನೆಸಿಟ್ಟಿರ್ತೀನಿ. ಫಸ್ಟ್ ದೊಡ್ಡವು ಹಾಕಿಬಿಡ್ತೀನಿ, ಆಮೇಲೆ ಚಿಕ್ಕವು ಹಾಕ್ತೀನಿ. ಈಗ ಒಂದು ಲೋಡ್ ಆಗೈತೆ ಅದು, ದೊಡ್ಡದು ಹಾಕಿದ್ರು ನಮ್ಮ ಮನೆಯವ್ರು. ಈಗ ಚಿಕ್ಕದು ನಾನು ಹಾಕಾಕತ್ತೀನಿ ನೋಡಿರಿ.
ಮತ್ತು ಅಲ್ಲಿ ಇನ್ನೊಂದು ಬಕೆಟ್ನಾಗ ತುಂಬಿಟ್ಟು ನೋಡಿರಿ, ಅಲ್ಲಿ ಅದಾವೆ ಪಕ್ಕಕ್ಕೆ. ಅದು ಕರಾಟೆ ಡ್ರೆಸ್ಸು, ನಮಿತಾನ ಯೂನಿಫಾರ್ಮು, ಅದೆಲ್ಲ ಹ್ಯಾಂಡ್ ವಾಶ್ ಮಾಡೋದು. ಅವನ್ನೆಲ್ಲ ಇದ್ರೊಳಗೆ ಹಾಕಿಬಿಟ್ರೆ ಅವಕ್ಕೆ ಕಲರ ಚೇಂಜ್ ಆಗಿ ಹೋಕ್ಕೈತಿ. ಹಂಗಾಗಿ ನಾನು ಯೂನಿಫಾರ್ಮು ಮತ್ತು ಕರಾಟೆ ಡ್ರೆಸ್ಸು ಕೈಯಲ್ಲೇ ವಾಶ್ ಮಾಡ್ತೀನಿ. ಆಮೇಲೆ ಏನಾದರೂ ಕಲರ್ ಹೋಗೋವು ಇದ್ರೆ ಅಂಥವೆಲ್ಲ ಕೈಯಲ್ಲೇ ವಾಶ್ ಮಾಡ್ತೀನಿ. ಅದರಲ್ಲೂ ಈ ಮನೇಲಿ ಈ ರೀತಿ ಇದು ಬಾಲ್ಕನಿ ಇರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ಮನೇಲಿ ಈ ಕೈಯಲ್ಲೇ ವಾಶ್ ಮಾಡಿ ಹಾಕಿ ಒಣ ಹಾಕಕ್ಕೆ ಫ್ರೆಂಡ್ಸ್. ಬಾಲ್ಕನಿಯಲ್ಲಿ ಈ ರೀತಿ ನಾವು ವಾಷಿಂಗ್ ಮಿಷಿನ್ನ ಇಟ್ಕೊಂಡೀವಿ. ಆಮೇಲೆ ಅಲ್ಲಿ ಚೆನ್ನಾಗಿ ಬಿಸಿಲು ಬರುತ್ತೆ, ಹಗ್ಗ ಕಟ್ಕೊಂಡು ನಾವು ಅಲ್ಲಿ ಬಟ್ಟೆನೂ ಕೂಡ ಒಣ ಹಾಕ್ಕೋಬೋದು. ನಮ್ಮ ನವ್ಯಂದು ಇರ್ತೈತೆ ನೋಡಿರಿ, ಸಣ್ಣ ಪುಟ್ಟ ಹಾಕ್ಕೋಬೋದು. ಬಟ್ಟೆನ ಒಣ ಹಾಕಿ ನಾನು ಕುತ್ಕೊಂಡಿದ್ದೆ. ಅಷ್ಟರಲ್ಲೇ ನಮಿತಾ ಬಂದಳು ಸ್ಕೂಲಿಂದ. ಆಕೆ ಬಂದ ತಕ್ಷಣ ಬೆಳಿಗ್ಗೆ ಸರಿಯಾಗಿ ಊಟ ಮಾಡೋಗಿದ್ದಿಲ್ಲ, ಹಂಗಾಗಿ ಮತ್ತೆ ದೋಸೆ ಹಾಕಿಕೊಡು ಅಂದ್ಲು. ದೋಸೆ ಹಿಟ್ಟನ್ನು ಕೂಡ ಸ್ವಲ್ಪ ಇತ್ತು, ತಿಂದ್ಬಿಡ್ಲಿ ಖಾಲಿ ಆಗುತ್ತೆ ತೊಳೆದಿಟ್ರಾಯ್ತು ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿರಿ. 3 ಆದವು, ಅವಳಿಗೆ 2 ಕೇಳಿದ್ಲು, ಬಟ್ ಹಿಟ್ಟು ಇನ್ನೇನು 2 ದೋಸೆ ಆಗೋಷ್ಟಿತ್ತು. ಹಾಗಾಗಿ ಇದೊಂದಿಷ್ಟು ತಿಂದ್ಬಿಡುವ ಅಂದೆ. ರೊಟ್ಟಿ ತಿನ್ನು ಅಂದೆ, ರೊಟ್ಟಿ ಬೇಡ ಅಂದ್ಲಾಕಿ. ಹಾಗಾಗಿ ಮತ್ತೀಗ ನಾನು ಕಾಳು ಪಲ್ಯ ಜೊತೆಗೆ ಅನ್ನ ಹಾಕಿಕೊಟ್ಟೆ. ನಾವು ಕಾಳು ಪಲ್ಯ ಚಲೋ ಆಗಿತ್ತು, ಹುಡುಗಿಗೆ ಸ್ವಲ್ಪ ಉಳೀತು ಸ್ವಲ್ಪ ಉಳೀತು ಅಂತಂದು ಸ್ವಲ್ಪ ತೆಗೆದಿಟ್ಟರೆ ಅವಳು ತಿನ್ನಲೇ ಇಲ್ಲ ಕಾಳು ಪಲ್ಯನ, ಹಂಗೆ ಉಳೀತು. ಮತ್ತು ಮರುದಿನ ತಿಂದ್ವಿ, ಮರುದಿನ ತಿಂದ್ರೂ ಕಾಳು ಪಲ್ಯ ಏನಾಗಿದ್ದಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು, ಒಂಚೂರು ಕೆಟ್ಟಿದ್ದಿಲ್ಲ. ರೊಟ್ಟಿ ಜೊತೆಗೆ ಮತ್ತು ರೊಟ್ಟಿ ಉಳಿದಿದ್ದು ನೋಡಿರಿ, ಅದ್ರ ಜೊತೆಗೆ ತಿಂದ್ವಿ. ಈಗ ಆಕೆಗೆ ದೋಸೆನ ಹಾಕಿ ಕೊಡಾಕತ್ತೀನಿ, ಅದ್ರ ಜೊತೆ ಕಾಳು ಹಚ್ಕೊಂಡು ತಿನ್ನಲಿ ಅಂತ ಕೊಟ್ರೆ ಅದನ್ನು ಆಗ ಉಳ್ಸಿದ್ಲಕ್ಕಿ ಪಲ್ಯ. ದೋಸೆ ಅಂದ್ರೆ ಭಾಳ ಇಷ್ಟ ಆಕೆಗೆ, ಹಾಗಾಗಿ ದೋಸೆನ ಹಾಕಿ ಕೊಟ್ಟಿದ್ದೆ ನೋಡಿರಿ. ಬಂದುಬಿಟ್ಟು ಏನೋ ಮಾಡಾಕತ್ತಿದ್ಲು, ಏನೋ ತಿಂತಾಯಿದ್ದಾಳೆ ನೋಡಿರಿ. ಹಾಗೆ ಮತ್ತು ದೋಸೆನೂ ಕೂಡ ತಿಂತಾಯಿದ್ದಾಳೆ. ನಮ್ಮ ತಂಗಿನ ಅಲ್ಲೇ ಮಲ್ಕೊಂಡಿದ್ಲು. ಆಲ್ರೆಡಿ ನಮ್ಮದೆಲ್ಲ ಜೋಳದ ರೊಟ್ಟಿ ತಿಂದು ಸುಸ್ತಾಗಿದ್ವಿ ಮಧ್ಯಾಹ್ನ. ಇವನು ಬರೀ ಇದೇ ಥರ ಅಲ್ಲಿ ಆಟ ಆಗಿಬಿಟ್ಟೈತೆ ಅವಂಗೆ. ನೀರು ತುಂಬ್ಕೊಳೋದು, ಸ್ವಲ್ಪ ಕುಡಿಯೋದು, ಹೋಗೋದು. ನಾವೇನಾದ್ರೂ ನೋಡಿದ್ರೆ ಸುಮ್ಮನೆ ಹೋಗಿಬಿಡ್ತಾನೆ, ಇಲ್ಲ ಅಂತಂದ್ರೆ ಅದೇ ನೀರು ಜೊತೆಗೆ ಆಟ ಆಡ್ತಿರ್ತಾನೆ. ಇಲ್ಲಿ ನೋಡ್ಬೋದು ದೊಡ್ಡ ದೊಡ್ಡ ಬಟ್ಟೆಗಳೆಲ್ಲ ವಾಶ್ ಆಗಿದ್ದವು. ಈಗ ನಾನು ಆಕೆಗೆ ದೋಸೆ ಹಾಕಿ ಕೊಟ್ಟನಲ್ಲ, ಇದು ಮುಗಿದ ತಕ್ಷಣ ಅಲ್ಲೇ ಕುತ್ಕೊಂಡು ವಾಶ್ ಮಾಡಬೇಕು. ಈ ಒಂದೆರಡು ದಾಳಂಬ್ರಿ ಹಣ್ಣು ನಮ್ಮವ್ವ ತೊಗೊಂಬಂದಿದ್ಲು. ಇದು ನೋಡ್ಬೋದು. ಈಗ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಇದನ್ನೆಲ್ಲ ತೊಗೊಂಬರ್ರಿ ಅಂತಂದು. ಹುಡುಗಂಗೆ ಒಂದು ಸ್ವಲ್ಪ ಸೆರ್ಲ್ಯಾಕ್ಸು ತಿನ್ನಿಸ್ತೀನಿ ಇವತ್ತಿಂದ ಅಂದ್ಲು. ಮತ್ತು ನಮ್ಮ ಮನೆಯವ್ರು ಸೆರ್ಲ್ಯಾಕ್ಸ್ ತೊಗೊಂಬಂದು ಕೊಟ್ಟಾರ. ರೈಸ್ದಿದು ವೀಟ್ದು ಒಂದು ಹೇಳಿದ್ಲು, ಅದು ನಮಗೆ ಒಂದೇ ಅನ್ನ ಅಂತ ಒಂದೇ ತೊಗೊಂಬಂದಿದ್ದೆ. ನಾನು ಕೂಡ ಹೋಗಿದ್ದೆ ಫ್ರೆಂಡ್ಸ್ ಹೊರ್ಗೆ, ರಿಲಯನ್ಸ್ಗೆ ಹೋಗಿದ್ವಿ. ಗ್ಯಾಸ್ ಸ್ಟೋವ್ ತೊಗೋಬೇಕು ಅಂತ ಹೋಗಿದ್ದೆ, ಬಟ್ ಅದು ನಮಗಲ್ಲಿ ಸೆಟ್ ಆಗಲಿಲ್ಲ. ನೋಡೋಣ ಕ್ಯಾಶ್ ಆ್ಯಂಡ್ ಕ್ಯಾರಿನ ತೊಗೊಂಡ್ರಾಯ್ತು ಅಂತಂದು ಬಂದ್ವಿ. ಈಗ ನೋಡಿರಿ 6 ಮಂತು. ಇವಾಗ ನಮ್ಮ ಸಣ್ಣ ಪಾಪುಗೆ 6 ಮಂತು ಸ್ಟಾರ್ಟ್ 13ನೇ ತಾರೀಕಿನಿಂದ. ಹಾಗಾಗಿ ಆಕಿ ಸೆರ್ಲ್ಯಾಕ್ಸ್ ತಿನ್ಸಕ್ಕೆ ಸ್ಟಾರ್ಟ್ ಮಾಡ್ತೀನಿ, ತೊಗೊಂಬರ್ರಿ ಅಂದರು. ತೊಗೊಂಬಂದಿದ್ರು ನಮ್ಮ ಮನೆಯವರು. ಇದು ನೋಡ್ಬೋದು, ರೈಸ್ದು ಫ್ರೆಂಡ್ಸ್ ಸೆರ್ಲ್ಯಾಕ್ಸ್ 255 ಐತಿ ಇದು. ಮತ್ತು ಹಾಲಿನ ಪೌಡ್ರು, ಆಕಿಗೆ ಹಾಲು ಜಾಸ್ತಿ ಬರೋದಿಲ್ಲ, ಹಾಗಾಗಿ ಹಾಲಿನ ಪೌಡ್ರದ್ದು ಹಾಲು ಕುಡಿಸ್ತಾಳೆ ಆಕಿ. ಅದನ್ನು ಕೂಡ ತೊಗೊಂಬಂದಿದ್ರು. ಮತ್ತು ನಮ್ಮ ನವ್ಯಾಗ ಪ್ಯಾಂಪರ್ಸ್ ಬೇಕಾಗಿದ್ವು, ಅದನ್ನು ಕೂಡ ತೊಗೊಂಬಂದಿದ್ರು. ನೋಡಿರಿ, ತೋರ್ಸಾಕತ್ತಾಳಾಕಿ. ಯಾರಾದರೂ ಚಿಕ್ಕ ಮಕ್ಕಳು ಇದ್ರೆ ಮನೇಲಿ, ಈಗ ಒಂದು 6 ತಿಂಗಳ 3 ತಿಂಗಳು ಇರ್ತಾರೆ ನೋಡಿರಿ, ಅಂಥ ಮಕ್ಕಳಿಗೆ ತಾಯಿಗಳಿಗೆ ಏನಾದರೂ ಹಾಲು ಬಂದಿಲ್ಲ ಅಂದ್ರೆ ಈ ಹಾಲಿನ ಪೌಡ್ರು ತುಂಬ ಚೆನ್ನಾಗೈತಿ. ತಾಯಿ ಹಾಲು ಹೆಂಗಿರುತ್ತೆ ನೋಡಿರಿ, ಹಾಗೆ ಇರುತ್ತೆ ಅಂತಾರೆ. ಬಟ್ ತಾಯಿ ಹಾಲೇ ಶ್ರೇಷ್ಠ ಎಲ್ಲ ಪೌಡ್ರಿಗಿಂತ. ಹಾಲು ಬರಲಿಲ್ಲ ಅಂದ್ರೆ ಇನ್ನೇನು ಮಾಡ್ತಾರೆ ಹೇಳ್ರಿ ಪಾಪ, ಹೊರಗಡೆಯಿಂದ ಹಾಲು ತಂದೇ ಕುಡಿಸ್ಬೇಕಾಗುತ್ತೆ. XXXL 24 ಏನಪ್ಪ ಅಂದರೆ ಪ್ಯಾಂಟ್ಸ್ ಇರ್ತಾವೆ ನಮ್ಮ ನವ್ಯಾಗಿದ್ದು. XXXL ಹಾಕ್ತೀನಿ ಆಕಿಗೆ. ಡೈಲಿ ಏನು ಹಾಕಲ್ಲ, ಯಾವಾಗಾದರೂ ಹಾಕಬೇಕು ಅನಿಸಿದರೆ ಹಾಕ್ತೀನಿ ಫ್ರೆಂಡ್ಸ್. ಇದಕ್ಕೆ 999 ರೂಪಾಯಿ ಫ್ರೆಂಡ್ಸ್ ಇದೊಂದು ಪ್ಯಾಕಿಗೆ ತೊಗೊಂಬಂದರು. ಬೇಕಾ ಬೇಕು ನೋಡಿರಿ ಮತ್ತು ಆಕಿಗೆ, ಹಂಗಾಗಿ ತರಿಸಿದ್ದೆ. 18ರಿಂದ 25 kg ಮಕ್ಕಳಿಗೆ XXXL ಎಲ್ಲ 4XXL ಸಿಗ್ಬೋದು. ಇಷ್ಟ ಇವತ್ತಿನ ವಿಡಿಯೋ. Thanks for watching.